ಇಲ್ಲಿ ನನ್ ಗಂಡ ಓಡ್ ಹೋಗ್ಯಾನ್ರಿ. ಓಡ್ ಹೋಗಿದ್ದ ನಾ ಕಂಪ್ಲೇಂಟ್ ಕೊಡಾಕ್ ಬಂದ್ರು ನಂದು ಕಂಪ್ಲೇಂಟ್ ಹಿಡ್ದಿಲ್ರಿ ಸರ್. ಮತ್ತ ನಿನ್ನೆ ಅವ್ ಪತ್ತೆ ಹಚ್ಚಿದಾರ, ನಿನ್ನೆ ಬಂದಾಳ್ರಿ ಆಕಿ. ಮತ್ ಏನೇನೋ ಆ ವಿಡಿಯೋಗಳ್ ನೋಡಿ ನನಗ್ ಗುರ್ತಾತ್ರಿ. ಇವ್ರ ಪೊಲೀಸರ್ ಎಲ್ಲಾ ಮುಚ್ಚ ಇಟ್ಟಾರ್ರಿ ನನಗ. ಅವ ಹೋಗಿದ್ದು ಹೇಳಿಲ್ಲ, ಏನು ಹೇಳಿಲ್ರಿ. ಬರೀ ಅವ ಬಂದಾನು, ಅವ ಆಕಿ ಹಿಂಬಾಟ್ ಇಲ್ಲ, ಅವ್ರ ಅಪ್ಪ ಆಕಿನ್ ಕರ್ಕೊಂಡ್ ಹೋಗ್ಯಾನು ಅಂತ ಹೇಳ್ರಿ. ಮತ್ತ ಈಗ ನೋಡ್ರಿ ಆಕಿ ನಿನ್ ರಾತ್ರಿ ಫೋನ್ ಹಚ್ಚತಾಳ್ರಿ ನನಗ. ಏ ನನ್ ಮಕ್ ಅವನು ನಾ ಬೇಕಾರ ಅವನು ಇಟ್ಕೋತೇನಿ ಇವನು ಇಟ್ಕೋತೇನಿ, ನೀ ಏನ್ ಕೇಳಬೇಡ ಅಂತಾಳ್ರಿ ಆಕಿ. ಅಂದ್ರ ಗಂಡ ಅಂತೆ ಎದಕ್ ಮತ್ರಿ ಗಂಡ ಬ್ಯಾಡ ಅಂತ್ರಿ? ಹಾ, ಆಕಿ ಒಬ್ಬ ಗಂಡ ಬಿಟ್ಟು ನಿಂತ ಅಂದ್ರ ನಾವು ಗಂಡ ಬಿಟ್ಟು ನಿಲ್ಲುನ್ರಿ ಏನ್? ನನಗ್ ಗಂಡ ಅವ್ ಬೇಕಾರಿ ಅವ ಗಂಡಿಗೆ ಆಗೋಲ್ಲ, ಲುಚ್ಚ ಆಗೋಲ್ಲ, ಅವ ಮನ್ಯಾಗ ಇರ್ಬೇಕ್ರಿ. ಅವ ಅವ್ ಹೆಂಗ ಇರುವಲ್ ಮಾತ್ರ ಮನ್ಯಾಗ ಇರ್ಬೇಕು, ಆಕಿ ಮಾತ್ರ ಗಂಡ ಮನಿಗ್ ಹೋಗಿ ಬಿದ್ದಾಡ್ಬೇಕ್ರಿ ನಾ.
ಎಷ್ಟ್ ದಿನ ಆಯ್ತು ಸರ್ ಹೋಗಿ ಅವ್ರಿಗೆ?
ಹಾ ರೀ, ಇಪ್ಪತ್ತೈದ್ ದಿವ್ಸ ಮ್ಯಾಲೆ ಆತ್ರಿ ಸರ್.
ಈಗ ಮತ್ತೆ ಅವ್ರು ಹೇಳ್ತಾರ ನನಗ ನನ್ ಗಂಡ ಬೇಡ, ನನ್ಗೆ ಅವ್ರ ಬೇಕು, ನನ್ ಗಂಡ ಬೇಕು ಅಂತಾರ.
ಹ್ಮ್ ನಾ ಕೊಡಂಗಿಲ್ರಿ ಅಕ್ಕಿಗೆ. ನನಗ್ ಏನಿದ್ದದ ಆಕಿ ಬರೀ ಬಗೆ ಹರಿಸಲ್ರಿ ಅಕ್ಕಿ. ನಂದ್ ಮನ್ಯಾಗಿಂದ ಎಲ್ಲಾ ಸಮಸ್ಯೆ ಬಗೆ ಹರಿಸ್ಬೇಕು, ಎಲ್ಲಾ ಬಗೆ ಹರಿಸ್ಬೇಕ್ರಿ ಅಕ್ಕಿ. ಅಂದ್ರು ನಾ ಆಕಿ ಗಂಡಗ್ ಕೊಡಂಗಿಲ್ರಿ ಅಕ್ಕಿಗೆ. ಹಾ, ನನಗ್ ಯಾರ್ ಸಪೋರ್ಟ್ ಮಾಡ್ಲಿ ಬಿಡ್ಲಿ ನಾ ಹೇಳಂಗಿಲ್ರಿ. ನನಗ್ ಮಾತ್ರ ಇದ್ ಏನೈತ್ಲ ಬಗೆ ಹರಿಬೇಕ್ರಿ ಅಕ್ಕಿ. ಗಂಡ ಅಲ್ಲ, ಆಕಿಗ್ ಯಾವ ಸಿಗದಿದ್ದಂಗ ಮಾಡ್ತೇನ್ರಿ ಅಕ್ಕಿಗೆ. ಮತ್ತೊಬ್ಬ ನಾ ಹಡ್ಸಾಕ್ ಇನ್ನೊಬ್ಬ ಬೇಕಂದ್ರು ನಾ ಸಿಗಾಕ್ ಬಿಡಂಗಿಲ್ರಿ ಅಕ್ಕಿನ.
ಈಗ ಮಕ್ಕಳನ್ನೆಲ್ಲ ಕರ್ಸಿದ್ರಂತ ನಿನ್ನೆ ಪೊಲೀಸರು, ಏ ಏನ್ ಮಾತುಕತೆ ಆಯ್ತು?
ಹಾ ರೀ, ಹಾ ರೀ. ಇವ್ರ ಮಾತುಕತೆ ಸರ ನನ್ಗ ಏನಂತ ಹೇಳ್ರಿ, ಇವ್ರ ಅವನ್ ಅವನ್ ಅಕ್ಕಿ ಅವನ್ ಹಿಂಬಾಟಿಲ್ಲ, ಅವ ಒಬ್ಬದಾನು, ಅವ ಎಲ್ಲೇ ಟ್ರಕ್ ಮೇಲೆ ಹೋಗ್ಕಾನು, ನಿನ್ ಜೀವನ ನೋಡ್ತಾನು ಅಂತ ಹೇಳಿದ್ರಿ ಇವ್ರ. ನಾನ ನಾ ಅದನ್ನ ಖರೆ ಹಿಡದನ್ರಿ ನಾ. ಆದ್ರ ಹಿಂದಿ ಮಾಡಿ ನೋಡ್ರ ಎಲ್ಲಾ ಆಕಿನೂ ಫೋನ್ ಹಚ್ಚತಾಳ, ನನ್ಗ ಅವ ಬೇಕು, ಏ ಅವ್ನ್ ಹಿಂಬಾಟನ ಅದೇನ್ ನಾನ, ಅವ್ನ್ ಹಿಂಬಾಟನ ಇರ್ತೇನ್ ನಾನ ಅಂತಾಳ್ರಿ ಆಕಿ. ಆಕಿ ಕೊಟ್ರ ನಾ ಏನ್ ಮಾಡ್ಲ್ರಿ? ಹಾ, ನನ್ ಮಕ್ಳ ಯಾರ್ ನೋಡಾರ್ರಿ? ನನ್ ಮಕ್ಳ ಯಾರ ಅಪ್ಪ ಅನ್ನೋರ್ ಯಾರ್ ಬೇಕ್ರಲ್ಲ? ಇದ ತರಾನ ಆಕಿ ತರಾನ ನಾವ್ ಮಾಡಾಕ್ ಆಗ್ತೈತಿ ಏನ್ ಹೇಳ್ರಿ ಸರ್? ಹಾ ರೀ, ಹಿಂಗ ಮಾಡ್ಕೊಂತ ಹೋದ್ರ ಏನ್ ಮಕ್ಳ ಜೀವನ ಸರಿ ಆಗ್ತೈತಿ ಏನ್ ಆಗ್ತೈತಿ ಹೇಳ್ರಿ? ನಾನು ಇನ್ನೊಬ್ಬನ್ ತಗೊಂಡ್ ಹೋಗುದ್ ಬಾಳ ಹತ್ತೈತ್ರಿ. ಹಾ, ಇನ್ನೊಂದ್ ಮಾಡೋದ್ ಬಾಳ ಹತ್ತುದಿಲ್ರಿ, ಬಾಳ ತಿನ್ ಕೆಲ್ಸಾನು ಅಲ್ಲ. ನಮ್ ಮಕ್ಳದ ಭವಿಷ್ಯ ನೋಡ್ಬೇಕ್ರಿ ನಾವ್ ಮೊದಲ. ನಾವು ಇದನ್ನ ಮಾಡ್ಕೊಂತ ಹೋದ್ರ ನಾ ಮಕ್ಳು ಅದ್ನ ಮಾಡ್ಕೊಂತ ಹೋಗ್ತಾರ್ರಿ.
ಈಗ ಈ ರೊಕ್ಕದು ತಗೊಂಡ್ ಹೋಗ್ಯಾರ, ಎಷ್ಟು ರೊಕ್ಕ ತಗೊಂಡ್ ಹೋಗ್ಯಾರ?
ಹಾ ರೀ, ಮನ್ಯಾಗ ಐವತ್ ಸಾವಿರ ರೂಪಾಯಿ ಇದ್ದುರಿ, ಅವನು ತಗೊಂಡ್ ಹೋಗಿದಾನ್ರಿ. ಮತ್ತ ಇದನ್ ಬಂಗಾರ ಒತ್ತೆ ಇಟ್ಟಿದ್ದು ರೊಕ್ಕಾನು ತಗೊಂಡ್ ಹೋಗಿದಾನ್ರಿ ಅವ. ಬಂಗಾರ ಒತ್ತೆ ಇಟ್ಟಿದ್ದು ಒಂದ್ ಒಂದ್ ಲಕ್ಷ ರೂಪಾಯಿ ರೀ ಬಂಗಾರ ಒತ್ತೆ ಇಟ್ಟಿದ್ದು ರೊಕ್ಕ ತಗೊಂಡ್ ಹೋಗಿದಾನ್ ನೋಡ್ರಿ ಅವ್. ಮತ್ತ ನಾನ ನನಗ್ ಕೆಲ್ಸ ನನಗ್ ರೊಕ್ಕಾನ ಕೊಟ್ಟಿಲ್ರಿ ಅವ್ ಒಂದ್ ಎರಡ್ ತಿಂಗಳ. ಅಕಿ ಹಿಂಬಾಟ್ ಏನ್ ಅದಾನ್ ನೋಡ್ರಿ, ಅವಾಗಿಂದ ಅಕಿಗೆ ಉಣ್ಸಿದಾನ್ರಿ ಅವ್ ರೊಕ್ಕ ಎಲ್ಲಾ. ಮತ್ ನನಗ ಏ ದುಡ್ಕೊಂತೀನಿ ನೀ ಅಂತಾನ್ರಿ. ನಮ್ ಮನ್ಯಾಗ ರೇಷನ್ ಇಲ್ಲ ಏನು ಇಲ್ರಿ. ಇವ್ರ ರಕ್ಷಣಾ ವೇದಿಕೆದಾರ್ ನಾಕ್ ಸಾವಿರ ರೂಪಾಯಿ ಸಂತಿ ಕೊಡ್ಸಿರ್ರಿ, ಸಾಬೂನ್ ಪುಡಿ ಇವನ್ನ ಅದು ತತ್ತಿ ಅದ ಇದ ಇವ್ರ ಸಂತಿ ಕೊಡ್ಸಿರ್ರಿ. ಅದ್ರ ಮೇಲೆ ನಡ್ದಿತ್ರಿ ನನ್ ಜೀವನ ಈಗ ಸದ್ಯಕ್ಕಂದ್ರ. ಈಗ ಅದು ಎಲ್ಲಾ ಖಾಲಿ ಆಗೇತ್ರಿ. ಈಗ ಇವ್ ಬಂದ್ ಕುಂತಾನ್, ಮತ್ ಇವನ ಕೇಳ್ಬೇಕಲ್ರಿ ನಾ ಗಂಡ ಅದಾನಂದ್ರ.
ಈಗ ಗಂಡನೂ ಇಲ್ಲ, ಮಕ್ಕಳು ಮಕ್ಕಳೂ ಇಲ್ಲ, ಹೆಂಗ್?
ಹಾ ರೀ, ಮಕ್ಳು ಇಲ್ಲ. ಈಗ ನಾ ಯಾ ಏನ್ ಮಾಡ್ಲಿ ಹೇಳ್ರಿ ಸರ್? ನಾ ಬೀದಿಗೆನ ಬಿದ್ದಂಗ್ರಿ ಈಗ ಸರ್. ನಾ ಈಗ ಏನ್ ಮಾಡುದ? ನನ್ಗ ನನಗ್ ಪರಿ ಪರಿಹಾರ ಬೇಕ್ರಿ. ಅವ್ ಅವನು ಮಾತ್ರ ನಾ ಕೊಡಂಗಿಲ್ರಿ, ಯಾಕಿಗೂ ಕೊಡಂಗಿಲ್ಲ. ಅವ ಲುಚ್ಚ ಇರುವಲ್ಲ, ಏನಾರ ಇಲ್ವಲ್ಲ, ಅವಂದೊಂದ್ ಕಾಲ ಮುರಿವಾತ್ ಕರೆ ಮನ್ಯಾಗ ಬಿದ್ದಾಡ್ಬೇಕ್ರಿ ಅವ. ನಾನ ದುಡ್ದ್ ಹಾಕ್ತೇನ್ ಕರೆ ಮನ್ಯಾಗ ಇರ್ಲ್ರಿ ಅವ. ನಾವ್ ಅಕ್ಕಿಗ್ ಮಾತ್ರ ಬಿಟ್ ಕೊಡಂಗಿಲ್ರಿ ಅಕ್ಕಿಗೆ.
ಅಂದ್ರ ಅವ್ರ ಏನೋ ಒಂಬತ್ತು ವರ್ಷದಿಂದ ಲವ್ ಮಾಡ್ತಿದ್ರಂತ್ರಿ.
ಹಾ ಒಂಬತ್ ವರ್ಷ ಅವಾಗ ಆತ್ರಿ, ಒಂಬತ್ ವರ್ಷ ಹಿಂದ್ರಿ ಅದ ಲವ್ ಮಾಡ್ಯಾಳ್ರಿ ಆಕಿ. ಹಡ್ಸು ಮಾಡ್ರ ಅವನ ಮಾಡ್ಕೋಬೇಕಲ್ರಿ. ಈಗ ಮದ್ವೆ ಆದ್ ಬಳಕ್ ನಮಗ್ ಮೂರ್ ಮಕ್ಳ ಆದ್ ಬಳಕ್ ಈಗ ಯಾಕ್ ಮಾಡುದ್ರಿ ಅದನ್ನ ಲಪಡ?
ಅದ್ ನಿಮ್ ಗಮನಕ್ಕೆ ಇದ್ದಿದ್ದಿಲ್ಲನ್ರಿ?
ಹಾ ಯಾವ್ದ್ರಿ?
ಅವ್ರು ಲವ್ ಮಾಡಿದ್ ಗಮನಕ್ಕೆ ಇದ್ದಿದ್ದಿಲ್ಲ?
ಅವಾಗ ಮೊದಲ್ ಇತ್ರಿ, ಈಗ ನಡಕ್ ಏನು ಅವಂದ್ ನಡಕ್ ಏನು ಇಲ್ದ ಮಕ್ಳ ಆಕಾರ್ರಿ. ನಮ್ ಹಿಂಬಾಟ್ ಎಲ್ಲಾ ಪ್ರೀತಿ ಎಲ್ಲಾ ಚಲೋನ ಐತ್ರಿ. ಈಗ ಒಂಬತ್ ವರ್ಷ ಮಟ್ಟ ಎಲ್ಲಾ ಎಂಟ್ ವರ್ಷ ಮಟ್ಟ ಪ್ರೀತಿ ಎಲ್ಲಾ ಚಲೋನ ಐತ್ರಿ. ಈಗ ಎರಡ್ ತಿಂಗಳದಿಂದ ಆಕಿ ಗಂಡ ಏನೋ ಮಾಡಿದಂತ ಅದಕ್ ನನ್ ಗಂಡ ತಗೊಂಡ್ ಹೋಗಿದ ಅಂದ್ರ ಇದ್ ಎಂತ ಲೆಕ್ಕರಿ? ಹಾ, ನಂದ್ ವಾಣಿಶ್ರೀ ಬಸವರಾಜ್ ಸಿತಿಮನಿ ರೀ.
ನಿಮ್ಮ ಹೆಸರು ಹೇಳ್ರಿ.